ಶ್ರೀಕೃಷ್ಣ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಈಗ ವಿಷಯ ಬಂದ್ಬಿಟ್ಟವನ್ನ ಅರ್ದು ಹಾಕಿದಂತ ಕಿಡಿಗೇಡಿ ಚಂದ್ರಮೌಳಿ ಎನ್ನುವರು, ಅವರ ಇತಿಹಾಸ ಹಿಂದ್ಗಡೆ ಕೂಡ ಇಂತಹ ಘಟನೆಗಳೇ ಮಾಡಿ ಅವರು ಬೆಳೆದು ಬಂದಿರೋದು. ತದನಂತರ ಶ್ರೀಕೃಷ್ಣನನ್ನು ಅವಮಾನ ಮಾಡಿದ ನಂತರ ಕೋಲಾರ ಜಿಲ್ಲೆಯ ಬೈಕ್ ರ್ಯಾಲಿಯ ಸಂದರ್ಭದಲ್ಲಿ ಆ ಕ್ಲಾಕ್ ಟವರ್ ಎಂಬ ಸ್ಥಳದಲ್ಲಿ ಈ ಕಿಡಿಗೇಡಿ ಹೋಗಿ ಅಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನ ಕುಚೋದ್ಯದಿಂದ ಪ್ರಚೋದಿಸಿ ಶಾಂತಿ ಭಂಗ ಉಂಟು ಮಾಡಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಇದೆಲ್ಲ ದಾಖಲೆಗಳು, ವಿಡಿಯೋ ದಾಖಲೆಗಳು ಪೊಲೀಸವರ ಬಳಿನೂ ಇದೆ, ಸಾರ್ವಜನಿಕರ ಬಳಿನೂ ಇದೆ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರ ಎಲ್ಲರ ಕಡೆಯಲ್ಲೂ ಇದೆ. ಆದರೂ ಸಹ ರಾಜಾರೋಷವಾಗಿ ಇಂದಿಗೂ ಸಹ ರಾಜಾರೋಷವಾಗಿ ಓಡಾಡ್ತಕ್ಕಂಥ ಚಂದ್ರಮೌಳಿ ಮೇಲೆ ಆ ಕ್ರಮ ಕೈಗೊಳ್ಬೇಕು. ಕೋಮು ಗಲಭೆಯನ್ನ ಉಂಟು ಮಾಡಲ್ಲಿ ಉಂಟು ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಅದರ ಬಗ್ಗೆ ಕೂಡಲೇ ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೋಮು ಕಿಡಿಗೇಡಿ ಅಂತ ಹೇಳಿ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಶ್ರೀಕೃಷ್ಣನ ಪ್ರೇಮಿಗಳೆಲ್ಲರೂ ಸೇರಿ ಉಗ್ರವಾದಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಬ ಹಮ್ಮಿಕೊಳ್ಬೇಕಾಗತ್ತೆ. ಇದಕ್ಕೆ ಕೋಲಾರ ಜಿಲ್ಲಾ ಬಂದ್ ಮಾಡಲು ಸಹ ಶ್ರೀಕೃಷ್ಣ ಪ್ರೇಮಿಗಳು ಎಲ್ಲರೂ ಆತೋರಿತಾ ಇದ್ದಾರೆ. ಇಂತಹ ವಿಚಾರಕ್ಕೆ ಕೂಡಲೇ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಸ್ಪಂದಿಸಿ ಆ ಗೂಂಡ ಕಿಡಿಗೇಡಿ ಯಾರಿದ್ದಾರೆ ಚಂದ್ರಮೌಳಿ ಅನ್ನೋ ವ್ಯಕ್ತಿಯ ಮೇಲೆ ಮೊಕದ್ದಮೆಗಳನ್ನು ಹೂಡಿ ಗಡಿಪಾರು ಮಾಡಬೇಕು. ಇಲ್ಲ ಅಂದ್ರೆ ಕೆಲವೇ ಕೆಲವು ದಿನಗಳ ನಂತರದಲ್ಲಿ ನಾವು ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಇದು ಒಂದು ಮೂರು ನಾಲ್ಕು ದಿನಗಳಲ್ಲಿ ಇದಾಗಬೇಕು. ಆತನ ಮೇಲೆ ಹಾಕಿರ್ತಕ್ಕಂಥ ಎಫ್ ಐ ಆರ್ ಕೇವಲ ಕೇವಲ ನಂಬರ್ಗಳಷ್ಟೇ, ಮಾಡಿರೋ ಘೋರ ಅಪರಾಧಕ್ಕೆ ಇನ್ನ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಆಗ್ಬೇಕಾಗಿತ್ತು, ಅದನ್ನ ಹಾಕಿಲ್ಲ. ಕೂಡಲೇ ಆತನನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಮೂರು ನಾಲ್ಕು ದಿನಗಳ ನಂತರ ಕೋಲಾರ ಜಿಲ್ಲೆ ಬಂದ್ ಮಾಡಲು ಪ್ರಯತ್ನ ಪಡುತ್ತೇವೆ. ಈ ವಿಚಾರವಾಗಿ ಆ ಈಗ
ಭಗವಾನ್ಗೆ
ಏ ಬಾ
ಎಲ್ಲ ಸ್ನೇಹಿತರೆ, ಯಾದವ ಸಂಘ ಮತ್ತು ನಮ್ಮ ಹಿಂದೂ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳ ಸಂಘಟನೆಗಳ ನಮ್ಮ ಎಲ್ಲ ಮಿತ್ರರು, ಇವತ್ತಿನ ಒಂದು ಸಂದರ್ಭದಲ್ಲಿ ಕೋಲಾರದಲ್ಲಿ ಮೊನ್ನೆ ನಡೆದಿರುವಂಥ ಘಟನೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ.
ಹಿಂದೂಪರ ಸಂಘಟನೆಗಳು.
ಆದರೆ ಭಗವಾನ್ ಶ್ರೀಕೃಷ್ಣನು ಒಂದು ಜ ವರ್ಗಕ್ಕೆ ಸೀಮಿತವಾಗಿಲ್ಲ. ಭಗವಾನ್ ಶ್ರೀಕೃಷ್ಣನು ವಿಶ್ವನಾಯಕರು. ಯಾದವ ಸಮಾಜದಲ್ಲಿ ಹುಟ್ಟಿರಬಹುದು, ಯಾದವ ಸಮಾಜದವರು ಕೂಡ ಹಿಂದುಳಿದ ವರ್ಗದವರೇ. ಅಂಬೇಡ್ಕರ್ ಸೇ ಅಂಬೇಡ್ಕರ್ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು ಅವರು ಕೂಡ ಒಂದು ಮಹಾನ್ ವ್ಯಕ್ತಿ, ಭಾರತ ರತ್ನ. ಆದರೆ ಕೆಲವೇ ಕೆಲವು ಕಿಡಿಗೇಡಿಗಳು ಇದ ಅವರ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಕದಡಲು ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ ಈ ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತಹ ಕಿಡಿಗೇಡಿಗಳಿಗೆ ಬುದ್ಧಿ ಹೇಳಿ ಕಾನ್ ಗಡಿಪಾರು ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾನು ತಾಲೂಕಿನ ಯಾದವ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲರ ನಮ್ಮ ಸ್ನೇಹಿತರ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘಟನೆಗಳ ಪರವಾಗಿ, ಶ್ರೀಕೃಷ್ಣ ಪ್ರೇಮಿಗಳ ಪರವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ನಮ್ಮ ತಾಲೂಕು
ಅಂತ ಕಿಡಿಗೇಡಿಗಳನ್ನ ಅಂತ ಕಿಡಿಗೇಡಿಗಳೆಲ್ಲ ಗಡಿಪಾರು ಮಾಡಬೇಕು ಪರವಾಗಿ ಜಿಲ್ಲಾಧಿಕಾರಿಗಳಿಗೆ. ದಂಡಾಧಿಕಾರಿಗಳು.
ಆಡಳಿತ ತಾಲೂಕು ಅಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ವಿ. ಅವರನ್ನ ಕೂಡಲೇ ಬಂಧನ ಮಾಡಿ ಗಡಿಪಾರು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮತ್ತೆ ಕೋಲಾರ ಜಿಲ್ಲೆಯಾದ್ಯಂತ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳದವರು ಎಲ್ಲರೂ ಸೇರಿ ಉಗ್ರ ಹೋರಾಟವನ್ನು ನಡೆ ನಡೆಸಲು ತೀರ್ಮಾನ ಮಾಡ್ತಾ ಇರ್ತೇವೆ ಮಾಡುತ್ತೇವೆ.
ಏನ?